ಬ್ರಿಟಿಷರ ಕಾಲದಲ್ಲಿ ಒಂದು ಗಾದೆ ಮಾತಿತ್ತು, ಪ್ರೂಫ್ ಕರೆಕ್ಷನ್ ಮಾಡತಕ್ಕಂಥವನು ದೊಡ್ಡ ವಿದ್ವಾಂಸ, ಘನ ವಿದ್ವಾಂಸ ಅಂತ. ನಮ್ಮ ಕಾಲದಲ್ಲಿ ಪ್ರೂಫ್ ಕರೆಕ್ಷನ್ ಮಾಡುವವನು ದಡ್ಡ. ರಾಮಾಯಣದಲ್ಲಿ ಒಂದು ಮಾತಿದೆ, ರಾಮಮ್ಮೇ ಅನುಗತಾ ದೃಷ್ಟಿ ಅದ್ಯಾಪಿ ನನಿವರ್ತತೆ ಅಂತ ದಶರಥನ ಮಾತು ಇದು. ರಾಮನ ಕಡೆಗೆ ನನ್ನ ದೃಷ್ಟಿ ಸಂಪೂರ್ಣ ನೆಟ್ಟು ಬಿಟ್ಟಿದೆ, ಇಂದಿಗೂ ಕೂಡ ರಾಮನನ್ನು ಬಿಟ್ಟು ಬೇರೆ ಯಾರನ್ನೂ ಆಲೋಚನೆ ಮಾಡ್ಲಿಕ್ಕೆ ನನಗೆ ಸಾಧ್ಯವಾಗ್ತಾ ಇಲ್ಲ ಅಂತ ದಶರಥ ಹೇಳ್ತಕ್ಕಂಥ ಮಾತು. ನಮ್ಮ ನಾಗರಾಜರಾಯರ ಮಾತುಗಳು ಹಾಗಿರುತ್ತವೆ. ಅವರ ಮಾತು ಕೇಳ್ತಾ ಇದ್ದರೆ ಮತ್ತೆ ಬೇರೆ ಕಡೆ ವಿಷಯ ಬುದ್ಧಿ ಹೋಗೋದಿಲ್ಲ, ಅಷ್ಟು ಚಂದವಾಗಿ ಅವರು ವಿಷಯವನ್ನು ಪ್ರತಿಪಾದನೆ ಮಾಡ್ತಾರೆ. ಅವರು ನನ್ನ ಬಗ್ಗೆ ತುಂಬಾ ಅಭಿಮಾನದ ಮಾತುಗಳನ್ನು ಆಡಿದರು ಅಂತ ಯೋಗ್ಯತೆ ದೇವರು ಕರುಣಿಸ್ತೆ ಅಂತ ಹೇಳ್ತಾ ನಾನು ವಿಷಯ ಪ್ರವೇಶವನ್ನು ಮಾಡಿದ್ದೇನೆ. ನನಗೆ ಕೊಟ್ಟ ವಿಷಯ ಹಸ್ತಪ್ರತಿಗಳ ಸಂಗ್ರಹ ಮತ್ತು ವರ್ಣಾತ್ಮಕ ಸೂಚಿಯನ್ನು ತಯಾರು ಮಾಡತಕ್ಕಂಥದ್ದು, ಡಿಸ್ಕ್ರಿಪ್ಟಿವ್ ಕ್ಯಾಟಲಾಗ್ ಅನ್ನು ತಯಾರು ಮಾಡತಕ್ಕಂಥದ್ದು, ಇದು ನನಗೆ ಕೊಟ್ಟಿರ್ತಕ್ಕಂಥ ವಿಷಯ. ಹಸ್ತಪ್ರತಿಗಳ ಸಂಗ್ರಹ, ವರ್ಣನಾತ್ಮಕ ಸೂಚಿಯ ಸಿದ್ಧಪಡಿಸುವಂತಹ ಒಂದು ಕಾರ್ಯ. ಇದರ ಹಿಂದೆ ಎಂಥ ಶ್ರಮ ಇದೆ ಅನ್ನೋದನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಾವಿಲ್ಲಿ ಎರಡು ಅಂಶಗಳನ್ನು ತಿಳ್ಕೊಳ್ಬೇಕು. ಈ ಹಸ್ತಪ್ರತಿಗಳನ್ನು ಬರೆಯತಕ್ಕಂಥವರ ಶ್ರಮ, ಇದರ ಹಿಂದೆ ಇರತಕ್ಕಂತಹ ತಾದಾತ್ಮ್ಯ ಶ್ರದ್ಧೆ, ಇವುಗಳನ್ನು ಮೊಟ್ಟಮೊದಲು ನಾವು ಅರ್ಥ ಮಾಡಿಕೊಳ್ಬೇಕು. ಮಹಾಭಾರತದಲ್ಲಿ ಒಂದು ಮಾತಿದೆ, ಕೃಷ್ಣ ಹೇಳತಕ್ಕಂತಹ ಮಾತು ಇದು. ಭೀಷ್ಮಾಚಾರ್ಯರು ಮರಣಶೈಯಲ್ಲಿ ಮಲಗಿರತಕ್ಕಂತಹ ಪ್ರಸಂಗ ಅದು. ಪಾಂಡವರನ್ನೆಲ್ಲ ಕರೆದುಕೊಂಡು ಅವರ ಬಳಿಗೆ ಅವರಿಂದ ಜ್ಞಾನ ಪ್ರಸಾರವನ್ನ ಮಾಡಲಿಕ್ಕೆ ಕೃಷ್ಣ ಕರೆದುಕೊಂಡು ಬರ್ತಾನೆ. ಆವಾಗ ಒಂದು ಮಾತು ಹೇಳ್ತಾನೆ, ತಸ್ಮಿನ್ ಅಸ್ತಮಿತೆ ಭೀಷ್ಮೆ ಕೌರವಾಣಾಂ ದುರಂಧರೆ ಜ್ಞಾನಾನ್ಯಸ್ತಂಗಮಿಷ್ಯತಿ ತಸ್ಮಾತ್ ತ್ವಾಂ ಚೋದಯಾಮ್ಯಹಂ. ಭೀಷ್ಮರು ಮಣ್ಣಿನಲ್ಲಿ ಮಣ್ಣಾದರೆ ಒಂದು ದೊಡ್ಡ ಜ್ಞಾನ ಪರಂಪರೆ ವಿನಾಶವನ್ನು ಹೊಂದದೆ. ಬರೀ ಅವರ ತೋಳ್ ಬಲಗಳಿಂದ ಸಂಪಾದನೆ ಮಾಡಿದ ರಾಜ್ಯದ ರಾಷ್ಟ್ರದ ವಾರಸುದಾರರು ನೀವಲ್ಲ, ಅವರ ಜ್ಞಾನ ಪರಂಪರೆಯನ್ನು ಉಳಿಸಿ ಬೆಳೆಸಬೇಕಾದ ಹೊಣೆಗಾರಿಕೆ ನಿಮಗಿದೆ, ಅಲ್ಲಿ ಬನ್ನಿ ಕರ್ಕೊಂಡು ಹೋಗ್ತೇನೆ ಎಂದು ಕೃಷ್ಣ ಕರ್ಕೊಂಡು ಬರ್ತಾನೆ. ಹೀಗೆ ನಮ್ಮ ಓರಿಯೆಂಟಲ್ ಲೈಬ್ರರಿಯಲ್ಲಿ ಇರತಕ್ಕಂತಹ ಪ್ರತಿಯೊಂದು ಮಾತ್ರಕ್ಕೆ ಹಸ್ತಪ್ರತಿಗಳು, ಪಾಂಡುಲಿಪಿಗಳು ಅಂತ ಉತ್ತರ ಭಾರತದ ಭಾಷೆಯಲ್ಲಿ ಹೇಳ್ತಾರೆ. ಜ್ಞಾನ ರತ್ನಾನಿ ಕ್ಷಿಪ್ತಾನಿ, ಅಲ್ಲಿ ಒಬ್ಬ ಬರೀತಾನೆ ಮ್ಯಾನಸ್ಕ್ರಿಪ್ಟ್ ಅಲ್ಲಿ ವಿದ್ವಾಂಸ, ಇವುಗಳಲ್ಲಿ ಜ್ಞಾನದ ರತ್ನಗಳಿದ್ದಾವೆ ಇದರೊಳಗಡೆ. ಇದನ್ನ ಸಂಪಾಲ್ಯಂ ಸದಪತ್ಯವತ, ಮಕ್ಕಳನ್ನು ರಕ್ಷಣೆ ಮಾಡುವಂತೆ ಮಾಡಿ, ಪುಟ್ಟ ಮಕ್ಕಳನ್ನು ಎಷ್ಟು ಕೇರ್ ತೆಗೆದುಕೊಂಡು ರಕ್ಷಣೆ ಮಾಡ್ತೀರೋ ಹಾಗೆ ಹಸ್ತಪ್ರತಿಗಳನ್ನು ರಕ್ಷಣೆ ಮಾಡಿ ಅಂತ ಅವನು ಬರೀತಾನೆ. ಈ ಹಸ್ತಪ್ರತಿಗಳು ದೊಡ್ಡ ತತ್ವಜ್ಞಾನದ ಪರಂಪರೆಯ, ಭೌತ ವಿಜ್ಞಾನದ ಪರಂಪರೆಯ ಎಲ್ಲ ಅಂಶಗಳನ್ನು ಒಳಗೊಂಡಿರತಕ್ಕಂಥ ಅಮೂಲ್ಯವಾದ ಸಂಪತ್ತು ಅದು. ಅವುಗಳ ರಕ್ಷಣೆ ನಮ್ಮ ಕರ್ತವ್ಯ. ಅದರ ಬಗ್ಗೆ ಬಹಳ ಜನರಿಗೆ ಎಚ್ಚರ ಇರುವುದಿಲ್ಲ.
ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ನಲ್ಲಿ ಇರುವಾಗ ಅವರು ಹತ್ತಾರು ವರ್ಷಗಳ ಕಾಲ ಮ್ಯಾನುಸ್ಕ್ರಿಪ್ಟ್ ಕಲೆಕ್ಷನ್ ಹೋಗಿದ್ದಾರೆ, ನಾನು ಹೋಗಿದ್ದೇನೆ. ನಮ್ಮ ಮೈಸೂರು ಯೂನಿವರ್ಸಿಟಿಯ ಕನ್ನಡ ವಿಭಾಗದ ಹಾಮಾನಾಯಕರ ಮಾರ್ಗದರ್ಶನದಲ್ಲಿ ದಾಸ ಸಾಹಿತ್ಯದ ಎಲ್ಲ ಸಂಪುಟಗಳು ಪ್ರಿಂಟ್ ಆಯಿತು, ನಮಗೆಲ್ಲ ಗೊತ್ತಿದೆ. ಡಾಕ್ಟರ್ ವರದರಾಜರಾವ್ ಆರಂಭಿಕ ಹಂತದಲ್ಲಿ ಸೇವೆ ಸಲ್ಲಿಸಿದವರು. ಅವರು ಅವರ ಅನುಭವವನ್ನು ಬರೆದಿದ್ದಾರೆ. ಬಾಗಿಲುಕೋಟೆಗೆ ಮ್ಯಾನುಸ್ಕ್ರಿಪ್ಟ್ ಕಲೆಕ್ಷನ್ಗೋಸ್ಕರ ನಾನು ಹೋದೆ, ದಾಸ ಸಾಹಿತ್ಯದ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡ್ಲಿಕ್ಕೆ ಅಂತ ಹೋದೆ. ಒಂದು ಮನೆಯಲ್ಲಿ ಹೇಳಿದ್ರು, ಕೆಲವು ಪ್ರತಿಗಳಿತ್ತು, ನೋಡಿದೆ ನಾನು, ಅದು ಪುರಂದರದಾಸರು ಬರೆದ ಈ ತನಕ ನಮಗೆ ಗಮನಕ್ಕೆ ಬರದ ಅಮೂಲ್ಯವಾಗಿರತಕ್ಕಂಥ ಸಂಗ್ರಹ. ನಾನು ಗಾಬರಿ ಆದೆ, ಉಳಿದಿದ್ದೆಲ್ಲ ಎಲ್ಲಿದೆ ಎಲ್ಲಿದೆ ಕೆಳಗಿಳಿಸಿರ್ ನೀವು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಒಂದು ಎರಡು ಚೀಲ ಇತ್ತು, ಈಗ ತಾನೇ ಘಟಪ್ರಭಾ ನದಿಯಲ್ಲಿ ಹಾಕಿ ಬಂದಿದ್ದೇವೆ ನಾವು ಅಂತ ಹೇಳಿದ್ರು ಅವರು ಅಂತ. ಎಂಥ ಮೌಢ್ಯ ಇದು ನಮ್ಮ ಜನರಿಗೆ ಇರತಕ್ಕಂತಹದ್ದು. ಇವತ್ತಿಗೂ ಕೂಡ ನಾನು ನಮ್ಮ ಆರ್ ರಾಘವೇಂದ್ರ ರಾವ್ ಇಬ್ಬರು ಕೂಡ ಮೈಸೂರಿನಲ್ಲಿ ಓಆರ್ಐನಲ್ಲಿ ನಾನು ಇರುವಾಗ ಶಿವಮೊಗ್ಗ ಪ್ರಾಂತದ ಕೆಲವು ಹಳ್ಳಿಗಳಿಗೆ ನಾವು ಮ್ಯಾನುಸ್ಕ್ರಿಪ್ಟ್ ಕಲೆಕ್ಷನ್ ಹೋಗಿದ್ವು. ಅಲ್ಲಿ ಮಹಾಭಾರತದ ಅತ್ಯಂತ ಸುಂದರವಾಗಿರತಕ್ಕಂತಹ ನಾಗರಿ ಲಿಪಿಯ ಒಂದು ಪ್ರತಿ ಇತ್ತು. ಅವ್ರು ಕೊಡ್ಲಿಲ್ಲ, ಅವ್ರಿಗೊಂದು ಭ್ರಮೆ, ಇದೇನೋ ಬಹಳ ಪೂಜೆಗಿರತಕ್ಕಂಥದ್ದು, ಬಹಳ ಪ್ರಾಚೀನ ಕಾಲದಿಂದ ಬಂದಿರುವಂತಹದ್ದು, ಏನೋ ಅಮೂಲ್ಯವಾದ ಆಸ್ತಿ ಇದರ ಒಳಗಡೆ ಇದೆ, ಕೊಟ್ರೆ ಏನೋ ಕಳ್ಕೊಳ್ತೇವೆ ಅನ್ನೋ ಭ್ರಮೆ. ಆಮೇಲೆ ಅವರಿಗೆ ಕನ್ವಿನ್ಸ್ ಮಾಡ್ಬೇಕಾದ್ರೆ ನಮ್ಮ ಪುಣ್ಯ ಎಲ್ಲ ಖರ್ಚಾಯ್ತು. ಅವರಿಗೆ ನೀವು ತಗೊಂಡ್ ಬನ್ನಿ, ನಿಮ್ಗೆ AC train ಕಾರಲ್ಲಿ ತಗೊಂಡ್ ಬನ್ನಿ, ಕಾರ್ ಚಾರ್ಜ್ ನಾವು ಕೊಡ್ತೇವೆ, ನಾವು ಮೈಕ್ರೋಫಿಲ್ಮ್ ಮಾಡ್ಕೊಂಡು ನಿಮ್ಮ ಮ್ಯಾನುಸ್ಕ್ರಿಪ್ಟ್ ನೀವು ತಗೊಂಡು ಹೋಗಿ ಅಂತ ಹೇಳಿದ್ವು ನಾವು. ಆಮೇಲೆ ಅವರು ಸ್ವಲ್ಪ ಏನೋ ಬುದ್ಧಿ ವಿವೇಕ ಹೊಳಿತವರಿಗೆ ತಂದು ಕೊಟ್ರು, ಅದನ್ನು ಸ್ಕ್ಯಾನ್ ಮಾಡ್ಕೊಂಡು ನಾವು ಹೇಳೋ ತಾತ್ಪರ್ಯ ಏನು ಅಂದ್ರೆ, ಹೀಗೆ ಅಮೂಲ್ಯವಾದ ಜ್ಞಾನದ ರತ್ನಗಳು ನಮ್ಮ ಮ್ಯಾನುಸ್ಕ್ರಿಪ್ಟ್ಗಳಲ್ಲಿ ಇದ್ದಾವೆ. ಅದನ್ನು ಪ್ರಿಸರ್ವ್ ಮಾಡತಕ್ಕಂತಹದ್ದು, ಡಿಜಿಟಲೈಸೇಷನ್ ಮಾಡತಕ್ಕಂತಹದ್ದು, ಈ ಜ್ಞಾನ ಪರಂಪರೆಯನ್ನು ಉಳಿಸಿ ಮುಂದಿನ ಸಮಾಜಕ್ಕೆ ತಲುಪಿಸಬೇಕಾದ ನಮ್ಮ ಕರ್ತವ್ಯ ಇದೆ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು. ನಾನು ಸುಮಾರು ವಾರಿನಲ್ಲಿ 3-4 ಸಾವಿರಕ್ಕಿಂತ ಹೆಚ್ಚು ಡಿಸ್ಕ್ರಿಪ್ಟಿವ್ ಮ್ಯಾನುಸ್ಕ್ರಿಪ್ಟ್ಗಳ ಡಿಸ್ಕ್ರಿಪ್ಷನ್ ಬರೆದಿದ್ದೇನೆ, ವಿವರಣೆಗಳನ್ನು ಬರೆದಿದ್ದೇನೆ. ಅಲ್ಲಿ ಎಲ್ಲ ಮ್ಯಾನುಸ್ಕ್ರಿಪ್ಟ್ಗಳನ್ನ ನಾವು ಓದುವಾಗ ಕೊನೆಗೆ ಅವರ ನೋವು ದುಃಖಗಳನ್ನು ಹೇಳ್ಕೊಡ್ತಾರೆ ವಿದ್ವಾಂಸರು, ಬರೆದವರು. ಸಾಮಾನ್ಯವಾಗಿ ಒಂದು ಕಾಲದಲ್ಲಿ ವಿದ್ವಾಂಸರು ಕಾಪಿ ಮಾಡ್ತಾ ಇರಲಿಲ್ಲ, ಕಾಪಿಸ್ಟ್ ಅಂತ ಬೇರೆ ಇರ್ತಾ ಇದ್ರು. ಇದು ಶತಶತಮಾನಗಳಿಂದ ನಡೆದು ಬರತಕ್ಕಂತಹ ಕ್ರಮ ಇದು. ವಿದ್ವಾಂಸರಿಗೆ ಪಾಠ, ಪ್ರವಚನ, ಡಿಕ್ಟೇಷನ್ ಕೊಡೋದ್ರೊಳಗೆ ಅವರ ಟೈಮ್ ಹೊರಟೋಗ್ತಾ ಇತ್ತು. ಅವರಿಗೆ ಬರೆಯುವುದಕ್ಕೆ ಸಮಯ ಸಿಗ್ತಾ ಇರ್ಲಿಲ್ಲ. ಅವರಿಗೆ ಕಾಪಿಸ್ಟ್ ಅಂತ ಯಾರು ಇರ್ತಾ ಇದ್ರಲ್ಲ, ಅವರು ಹೇಳಿದ್ದನ್ನು ಡಿಕ್ಟೇಷನ್ ತೆಗೆದುಕೊಂಡು ಅದನ್ನು ಬರೀತಾ ಇದ್ರು, ಅದನ್ನು ಪುನಃ ಪುನಃ ಕಾಪಿ ಮಾಡ್ತಾ ಇದ್ರು. ನಮ್ಮ ಓರಿಯೆಂಟಲ್ ಲೈಬ್ರರಿಯಲ್ಲಿ, ಮೆಡ್ರಾಸ್ ಓರಿಯೆಂಟಲ್ ಲೈಬ್ರರಿಯಲ್ಲಿ, ತ್ರಿವೇಂದ್ರಂ ಓರಿಯೆಂಟಲ್ ಲೈಬ್ರರಿಯಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಮೊಟ್ಟ ಮೊದಲಿಗೆ ಕಾಪಿಸ್ಟ್ ಅಂತ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ರು. ಮೊದಲ ಹಂತದಲ್ಲಿ ಹಸ್ತಪ್ರತಿಯನ್ನ ನಕಲು ಮಾಡುವುದು, ಅಲ್ಲಿರುವುದನ್ನು ಯಥಾವತ್ತಾಗಿ ಕಾಪಿ ಮಾಡತಕ್ಕಂತಹದ್ದು, ಇಂಥ ಒಂದು ಕಾಲಘಟ್ಟ ಇತ್ತು. ಕ್ರಮೇಣ ವಿದ್ವಾಂಸರೇ ಸಮರ್ಥವಾಗಿ ಅದನ್ನ, ದೊಡ್ಡ ದೊಡ್ಡ ವಿದ್ವಾಂಸರು ಅದನ್ನು ಓದಿ ಅರ್ಥ ಮಾಡಿಕೊಂಡು ಕಾಪಿ ಮಾಡಿಕೊಂಡು ಎಡಿಟ್ ಮಾಡುವಂತಹ ಪ್ರಕ್ರಿಯೆ ಕ್ರಮೇಣ ಬೆಳೆದು ಬಂತು. ಮೊದಲ ಹಂತದಲ್ಲಿ ಪ್ರಿಸರ್ವೇಶನ್ಗೆ ಆದ್ಯತೆಯನ್ನು ಕೊಟ್ಟು ಹೀಗೆ ಮಾಡಿದ್ದನ್ನ ನಾವು ನೋಡ್ತೇವೆ. ಒಂದು ಹಸ್ತಪ್ರತಿಯಲ್ಲಿ ಬರೆದ ಮಾತು ನಿಮ್ಮ ಮುಂದೆ ನಾನು ಅದನ್ನು ಹೇಳ್ತೇನೆ.
ಆಕುತೈಲ ಜಲಾಗ್ನಿಭ್ಯ ಕ್ರಿಮೇಶ್ಚೋರಾತ್ ಕಿಶೋರಕಾತ್ ಮೂಢ ಅಸೂಯಕ ನಾರೀಭ್ಯ ಶಿವೋ ರಕ್ಷತು ಪುಸ್ತಕಂ. ಈ ಮ್ಯಾನಸ್ಕ್ರಿಪ್ಟ್ ನಾನು ಬರೆದಿದ್ದೇನೆ, ಬಹಳ ಕಷ್ಟಪಟ್ಟು ಬರೆದಿದ್ದೇನೆ ನಾನು, ಹಗಲು ರಾತ್ರಿ ಕೂತ್ಕೊಂಡು ಬರೆದಿದ್ದೇನೆ ಇದನ್ನ. ಇದನ್ನು ನೀವು ರಕ್ಷಣೆ ಮಾಡಬೇಕು. ಇದನ್ನ ಯಾರಿಂದ ರಕ್ಷಣೆ ಮಾಡಬೇಕು ಅಂದ್ರೆ ಅವ್ರು ಹೇಳ್ತಾರೆ ನೋಡಿ, ಆಕು ಇಲಿಗಳು ತಿಂದು ಬಿಡ್ತವೆ ಮ್ಯಾನಸ್ಕ್ರಿಪ್ಟ್ ಅನ್ನ, ರಕ್ಷಣೆ ಮಾಡಿ ಅವುಗಳಿಂದ. ತೈಲ, ಎಣ್ಣೆ ಬೀಳಬಾರ್ದು, ಬೆಂಕಿ ಹತ್ತಬಾರ್ದು ಇದಕ್ಕೆ, ನೀರಿನಲ್ಲಿ ಬಿಸಾಕ್ಬೇಡಿ ಇದನ್ನ, ಕ್ರಿಮಿಗಳು ತಿನ್ನಬಹುದು, ಕಳ್ಳರು ಹೊತ್ಕೊಂಡು ಹೋಗ್ಬೋದು, ಪುಟ್ಟ ಮಕ್ಕಳು ಅದನ್ನ ಆಟ ಆಡ್ಲಿಕ್ಕೆ ತಗೊಂಡು ಅದನ್ನ ಡೆಸ್ಟ್ರಾಯ್ ಮಾಡ್ಬೋದು, ಹಾಳು ಮಾಡ್ಬೋದು. ಮೂಢ ಅಸೂಯಕ, ಮೂರ್ಖರು, ಅಸೂಯಾಪರರಾಗಿರತಕ್ಕಂತಹ ವ್ಯಕ್ತಿಗಳು ದೊಡ್ಡ ಪರಂಪರೆಯನ್ನೇ ಹಾಳು ಮಾಡ್ತಾರೆ, ನಾಶ ಮಾಡಿ ಬಿಡ್ತಾರೆ, ರಕ್ಷಣೆ ಮಾಡಿ ಇದನ್ನ ಅಂತ. ಅಸೂಯಕ ಅನ್ನುವ ಒಂದು ಪದವನ್ನು ನಾನು ಓದುವಾಗ ನನಗೊಂದು ಶಂಕರ ದಿಗ್ವಿಜಯದ ಕಥೆ ನೆನಪಿಗೆ ಬರ್ತದೆ ನನಗೆ. ಮಾಧವೀ ಶಂಕರ ದಿಗ್ವಿಜಯದಲ್ಲಿ ದಾಖಲಾಗಿರತಕ್ಕಂತಹ ಕಥೆ ಇದು, ಅತ್ಯಂತ ಅಪೂರ್ವವಾದ ಸಂಗತಿ ಇದು. ಆದಿಶಂಕರರ ಬಳಿಗೆ ಅವರ ಶಿಷ್ಯರು ಪದ್ಮಪಾದಾಚಾರ್ಯರು ಬ್ರಹ್ಮಸೂತ್ರ ಶಾರೀರಿಕ ಸೂತ್ರಗಳಿಗೆ ತಾವು ಭಾಷ್ಯವನ್ನು ಬರೆದಿದ್ದೀರಿ, ನಾನು ವ್ಯಾಖ್ಯಾನವನ್ನು ಬರೆದಿದ್ದೇನೆ, ಅದನ್ನು ತಮ್ಮ ಮುಂದೆ ನಾನು ಓದ್ತೇನೆ ಎಂದು ಬಂದಿರುತ್ತೆ. ಆದಿಶಂಕರರು ಬಿಡುವಿರುವಾಗಲೆಲ್ಲ ಅದನ್ನು ಕೇಳಿದರು. ಮ್ಯಾನಸ್ಕ್ರಿಪ್ಟ್ ಅನ್ನು ಬರೆದ ವಿದ್ವಾಂಸರು ಅವರು, ಪದ್ಮಪಾದಾಚಾರ್ಯರು, ಅವರು ಅದನ್ನು ತೆಗೆದುಕೊಂಡು ಬೇರೆ ಊರಿಗೆ ಹೋದರು ಒಂದ್ ಕಡೆಯಲ್ಲಿ. ಅಲ್ಲಿ ಹೋದಾಗ ಇದು ಅದ್ವೈತ ವೇದಾಂತದ ಪರಂಪರೆ, ಮೀಮಾಂಸಕರು ಕರ್ಮ ಪರಂಪರೆಯವರು, ಕರ್ಮ ಪರಂಪರೆಯವರಿಗೆ ಜ್ಞಾನ ಪರಂಪರೆ ಅನ್ಕೊಂಡ್ರೆ ಅಸೂಯೆ. ಅವ್ರು ಏನ್ ಮಾಡಿದ್ರು, ಮ್ಯಾನಸ್ಕ್ರಿಪ್ಟ್ ಅನ್ನು ಬರ ಮಾಡಿಬಿಟ್ರು, ಬೆಂಕಿಯಲ್ಲಿ ಹಾಕಿ ಹಾಳು ಮಾಡಿಬಿಟ್ರು. ಅದನ್ನ ಬರೆದ ಸಮಗ್ರ ಬಂದು ಮ್ಯಾನಸ್ಕ್ರಿಪ್ಟ್ ಹಾಳಾದಾಗ ಕಣ್ಣೀರ್ ಹಾಕ್ತಾ ಗುರುಗಳ ಹತ್ರ ಬಂದು ಶಂಕರರ ಹತ್ರ ಹೇಳಿದಾಗ ಶಂಕರಾಚಾರ್ಯ ಹೇಳಿದ್ರಂತೆ, ನೀವು ಎಷ್ಟು ಓದಿದ್ದೀರೋ ಅಷ್ಟು ನನ್ನ ಮೈಂಡ್ ಅಲ್ಲಿ ಇದೆ, ಅದನ್ನು ಹೇಳ್ತೇನೆ, ಡಿಕ್ಟೇಷನ್ ಕೊಡ್ತೇನೆ, ಬರ್ಕೊಳ್ಳಿ ಅಂತ ಹೇಳಿದ್ರಂತ. ಈಗ ಅದು ಪಂಚಪಾದಿಕ 5 ಪಾದದವರೆಗೆ ಡಿಕ್ಟೇಷನ್ ತೆಗೆದುಕೊಂಡದ್ದಿತ್ತು, ಅವರು ಹೇಳಿದ್ದಿತ್ತು, ಅದನ್ನು ಪೂರ್ತಿ ಶಂಕರರು ತಲೆ ಒಳಗೆ ಧಾರಣೆ ಮಾಡಿಕೊಂಡಿದ್ರು, ಅದನ್ನು ಹೇಳಿದ್ರು, ಅದನ್ನು ಬರೆದುಕೊಂಡ್ರು. ಮುಂದಿನಂತವರು ಬರೀಲಿಕ್ಕೆ ಆಗಲಿಲ್ಲ ಅವರಿಗೆ, ಡಿಸ್ಟರ್ಬ್ ಆಗ್ಬಿಟ್ಟಿತ್ತು ಮೈಂಡ್ ಅವರದ್ದು. ಇದನ್ನು ಯಾಕೆ ಹೇಳಿದೆ ನಿಮಗೆ ಅಂದ್ರೆ, ಇಂಥ ಒಂದು ಜ್ಞಾನ ಪರಂಪರೆಯನ್ನು ಇಷ್ಟು ಶ್ರಮದಿಂದ ರಕ್ಷಣೆ ಮಾಡಿದ ಆಚಾರ್ಯ ಪುರುಷರು ಈ ದೇಶದಲ್ಲಿ ಇದ್ದರು. ಹೀಗೆ ಜ್ಞಾನದ ಪರಂಪರೆಯ ರಕ್ಷಣೆಯಲ್ಲಿ ಕ್ಲೇಶ ಇದೆ. ಅಸೂಯೆಯಿಂದ ಎಷ್ಟೋ ಗ್ರಂಥಗಳನ್ನ ಹಾಳು ಮಾಡ್ತಾರೆ. ಈಗಾಗಲೇ ಡಾಕ್ಟರ್ ಟಿ.ಪಿ. ಮಧುಸೂದನಾಚಾರ್ಯರು ಆರಂಭದಲ್ಲಿ ಹೇಳಿದ್ರು, ಕ್ವಚಿತ್ ಗ್ರಂಥಾನ್ ಪ್ರಕ್ಷಿಪಂತಿ ಕ್ವಚಿತ್ ಅಂತರಿತಾನ್ ಅಂತ ಗ್ರಂಥಗಳನ್ನ ಹಾಳು ಮಾಡ್ತಾರೆ, ಇದನ್ನು ಸೇರಿಸ್ತಾರೆ, ಇದನ್ನು ತೆಗಿತಾರೆ, ಇಲ್ಲದನ್ನು ಹಾಕ್ತಾರೆ. ಇಂಥ ಪೊಲ್ಯೂಷನ್ ಅಷ್ಟಿಷ್ಟಲ್ಲ, ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿ ಎಲ್ಲಾ ಕಡೆಯಲ್ಲೂ ಆಗಿದೆ. ಆದ್ದರಿಂದ ಗ್ರಂಥದ ಸಂರಕ್ಷಣೆ, ಪಾಲನೆ ಮತ್ತು ಅದರ ಎಡಿಟಿಂಗ್ ವರ್ಕ್ ನಲ್ಲಿ ತುಂಬಾ ಶ್ರಮ ಇದೆ. ನಾನು ಎಡಿಟಿಂಗಿಗೆ ಸಂಬಂಧಪಟ್ಟಂತೆ ಮಾತಾಡೋದಾಗಿದ್ರೆ ನೂರಾರು ಗಂಟೆಗಳ ಕಾಲ ಮಾತನಾಡುವಷ್ಟು ಆಹಾರ ನನ್ನಲ್ಲಿ ಇದೆ. ನ್ಯಾಯ, ವೇದಾಂತ, ಸಾಂಖ್ಯ, ಯೋಗ ಎಲ್ಲ ದರ್ಶನಗಳಿಗೂ ನಾನು ಕೆಲಸ ಮಾಡಿದ್ದೇನೆ. ಆದ್ದರಿಂದ ಒಂದೊಂದರಲ್ಲಿ ಉಪನಿಷತ್ತಿನ ವ್ಯಾಖ್ಯಾನಗಳಲ್ಲಿ ಯಾವ ರೀತಿ ಸ್ಕಿಲ್ಸ್ ಇದೆ, ಯಾವ ರೀತಿ ಪ್ರಾಬ್ಲಮ್ಸ್ ಬಂದಿತ್ತು, ಹೇಗೆ ಅದನ್ನು ಸಾಲ್ವ್ ಮಾಡಿಕೊಂಡೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಕೆಲವು ಗಂಟೆಗಳು ಬೇಕಾಗ್ತದೆ. ನಾನು ಆ ಪ್ರವೇಶಕ್ಕೆ ಹೋಗುವುದಿಲ್ಲ. ನಾನು ನನ್ನ ವ್ಯಾಪ್ತಿ ತುಂಬಾ ಚಿಕ್ಕದಿದೆ. ಗ್ರಂಥಗಳ ಸಂಪಾದನೆ, ಅದರಲ್ಲಿ ಮುಖ್ಯವಾಗಿ ಡಿಜಿಟಲೈಸೇಷನ್ ಮಾಡೋದಕ್ಕಿಂತ ಮುಂಚಿನ ಹಂತದಲ್ಲಿ ನಾವು ಮ್ಯಾನುಸ್ಕ್ರಿಪ್ಟರ ಡಿಸ್ಕ್ರಿಪ್ಷನ್ ಕೊಡ್ತೇವಲ್ಲ, ವಿವರಣೆ, ಅದಕ್ಕೆ ಸಂಬಂಧಪಟ್ಟ ತರ ನಾನು ಮಾತಾಡ್ತೇನೆ. ಒಂದು ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಒಂದು ಗಾದೆ ಮಾತಿತ್ತು, ಪ್ರೂಫ್ ಕರೆಕ್ಷನ್ ಮಾಡತಕ್ಕಂಥವನು ದೊಡ್ಡ ವಿದ್ವಾಂಸ, ಘನ ವಿದ್ವಾಂಸ ಅಂತ. ನಮ್ಮ ಕಾಲದಲ್ಲಿ ಪ್ರೂಫ್ ಕರೆಕ್ಷನ್ ಮಾಡುವವನು ದಡ್ಡ. ಹಾಗಲ್ಲ, ನಿಜವಾಗಿ ಪ್ರೂಫ್ ಕರೆಕ್ಷನ್ ಮಾಡುವವನೇ ದೊಡ್ಡ ವಿದ್ವಾಂಸ. ಯಾಕೆ ಅಂದ್ರೆ ಪ್ರೂಫ್ ಕರೆಕ್ಷನ್ ಮಾಡತಕ್ಕಂಥವನಿಗೆ ಪ್ರತಿಯೊಂದು ಪದದ, ಪಾದದ, ಪ್ರತಿಯೊಂದು ವಿಷಯದ ಅರಿವು ಬೇಕು ಅವನಿಗೆ. ಅದಿಲ್ಲದೆ ಹೋದರೆ ಒಂದು ದೀರ್ಘ ಅಕ್ಷರ ವ್ಯತ್ಯಾಸ ಆದ್ರೂ ಕೂಡ ಅರ್ಥ ವ್ಯತ್ಯಾಸ ಉಂಟಾಗ್ತದೆ. ನೋಡಿ, ಸಂಸ್ಕೃತದಲ್ಲಿ ಒಂದು ಪದ ಇದೆ, ನಿಮ್ಗೆಲ್ಲ ಪರಿಚಯವಾದ ಪದ ಇದು, ಸಮಾಜ. ನಮ್ಮ ಹಿಂದೂ ಸಮಾಜ ಅಂತ ಬಳಸ್ತೇವೆ. ಸಮಾಜ ಇಲ್ಲಿ ಒಂದು ದೀರ್ಘ ಹೋಯ್ತು ಅನ್ಕೊಳ್ಳಿ, ಸಮಾಜ ಆಯ್ತು ಅನ್ಕೊಳ್ಳಿ. ಸಮಾಜ ಅಂದ್ರೆ ಪಶುಗಳ ಗುಂಪು ಅಂತ ಅರ್ಥ. ಸಮಾಜ ಅಂದ್ರೆ ಬುದ್ಧಿಜೀವಿಗಳಾದ ಮಾನವರ ಗುಂಪು ಅಂತ ಅರ್ಥ. ಸಮಾಜದಲ್ಲಿ ಒಂದು ದೀರ್ಘ ಹೋದ್ರೆ ಸಮಾಜ ಆದರೆ ಪಶುಗಳ ಬುದ್ಧಿಹೀನವಾದ ಪಶುಗಳ ಒಂದು ಮಂದೆ, ಒಂದು ಗುಂಪು ಅಂತ ಅರ್ಥ ಬರುತ್ತೆ. ಒಂದು ದೀರ್ಘ ಹ್ರಸ್ವ ಎಷ್ಟು ಸಮಸ್ಯೆ ಉಂಟು ಮಾಡ್ತದೆ ಅಂತ ಶಾಸ್ತ್ರ ಓದಿದವರಿಗೆ ಗೊತ್ತಿದೆ. ಅವ್ಯಾಪ್ತಿ, ಅತಿವ್ಯಾಪ್ತಿ, ಒಂದು ಅಕಾರ ಇದ್ರೆ ಇಲ್ಲದೆ ಹೋದ್ರೆ ನ್ಯಾಯಶಾಸ್ತ್ರದಲ್ಲಿ ಪ್ರಾಣ ಹೋಗ್ತದೆ. ಅಂಥ ಗಂಭೀರವಾದ ಪರಿಷ್ಕಾರಗಳು ಇರ್ತವೆ ಅಲ್ಲಲ್ಲಿ. ಆದ್ರಿಂದ ಈ ಪ್ರೂಫ್ ಕರೆಕ್ಷನ್ ಮಾಡತಕ್ಕಂಥವ್ರಿಗೂ ತುಂಬಾ ಆಳವಾದ ಜ್ಞಾನ ಬೇಕು. ಅದರಂತೆ ಮ್ಯಾನಸ್ಕ್ರಿಪ್ಟ್ಗಳನ್ನ ಸರಿಯಾಗಿ ಬರೀಬೇಕಾದರೆ, ಒಂದು ರೇಖೆ ಮಾಡಬೇಕಾಗಿದ್ದರೆ, ಡಿಸ್ಕ್ರಿಪ್ಷನ್ ಮಾಡಬೇಕಾಗಿದ್ದರೆ ಎಲ್ಲಾ ಶಾಸ್ತ್ರಗಳ ಪರಿಚಯ ಬೇಕು. ನಮ್ಮ ORIನಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ಡಿಸ್ಕ್ರಿಪ್ಷನ್ ತಪ್ಪಾಗಿದೆ. ಇದಕ್ಕೆ ಕಾರಣ ಅದನ್ನ ರೇಖೆ ಮಾಡಿರತಕ್ಕಂಥವ್ರು ಎಲ್ಲರೂ ಪಂಡಿತರೇ ಆಗಿರಲಿಲ್ಲ. ಕೆಲವು ಕಾಲದಲ್ಲಿ ಕೆಲವು ಪಂಡಿತರು ಇದ್ದರು, ಅಪಂಡಿತರು ಇದ್ರು. ಅವರಿಗೆ ಶಾಸ್ತ್ರಗಳ ಕಲ್ಪನೆ ಇರಲಿಲ್ಲ. ಏನೋ MA ಮಾಡ್ಕೊಂಡು ಬಂದಿದ್ರು, ತಕ್ಕ ಮಟ್ಟಿಗೆ ಏನೋ ಸಂಸ್ಕೃತದ ಸಾಮಾನ್ಯ ಜ್ಞಾನ ಇತ್ತೇ ಹೊರತು ಶಾಸ್ತ್ರಗಳ ಆಳವಾದ ಜ್ಞಾನ ಇರಲಿಲ್ಲ ಅವರಿಗೆ. ಯಾವ ಯಾವ ದರ್ಶನದ ಯಾವ ಯಾವ ಪರಂಪರೆಗೆ ಗ್ರಂಥಗಳು ಸೇರಿದ್ದಾವೆ ಅನ್ನುವ ಕಲ್ಪನೆ ಇದ್ದರೆ ಅಷ್ಟೇನೆ ಆ ರೇಖೆಯನ್ನ, ಆ ಡಿಸ್ಕ್ರಿಪ್ಷನ್ ಅನ್ನು ಕರೆಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ತದೆ. ಇವತ್ತು ನೋಡಿ, ಆದಿಶಂಕರರ ಪರಂಪರೆಯಿಂದ ನಾವು ಅಧ್ಯಯನ ಮಾಡ್ಲಿಕ್ಕೆ ನಿಂತುಕೊಂಡರೆ ಶಂಕರರ ಮೂಲ ಗ್ರಂಥಗಳು, ಅದಕ್ಕೆ ಮೂರು ಕವರ್ಗಳಿದ್ದಾವೆ. ಅದಕ್ಕೆ ಆದಿಶಂಕರರ ಗ್ರಂಥಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಮೂರು ಪರಂಪರೆ ಇದೆ, ಮೂರು ಕವರ್ಗಳಿದ್ದಾವೆ. ಅದಕ್ಕೆ ಆಚಾರ್ಯರ ಸಾಕ್ಷಾತ್ ಶಿಷ್ಯರಾಗಿರ್ತಕ್ಕಂಥ ಸುರೇಶ್ವರ ಆಚಾರ್ಯರು ಬರೆದಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ, ನಾವು ಯಾವಾಗಲೂ ಅಧ್ಯಯನ ಮಾಡಬೇಕಾದ ಬೃಹದಾರಣ್ಯ ಭಾಷ್ಯವಾರ್ತಿಕ, ದೈತ್ಯ ಭಾಷ್ಯವಾರ್ತಿಕ, ನೈಷ್ಕರ್ಮ್ಯ ಸ್ಥಿತಿ, ಪದ್ಮಪಾದಾಚಾರ್ಯರು ಬರೆದ ಪಂಚಪಾದಿಕ, ಅದಕ್ಕೆ ಪ್ರಕಾಶಾತ್ಮನ ವಿವರಣ, ಜ್ಞಾನೋತ್ತಮರ ವ್ಯಾಖ್ಯಾನ ಪರಂಪರೆ, ಇದು ದೊಡ್ಡ ಒಂದು ಪರಂಪರೆ. ವಾಚಸ್ಪತಿ ಮಿಶ್ರರು ಬರೆದಿರತಕ್ಕಂಥ ಭಾಮತಿ, ಕಲ್ಪತರು, ಪರಿಮಳ ಒಂದು ದೊಡ್ಡ ಪರಂಪರೆ. ಹೀಗೆ ಪ್ರತಿಯೊಂದು ದರ್ಶನದಲ್ಲೂ ಕೂಡ ವ್ಯಾಖ್ಯಾನ ಉಪವ್ಯಾಖ್ಯಾನಗಳ ಪರಂಪರೆ 6ನೇ ಶತಮಾನದಿಂದ ಆದಿಶಂಕರರ ಪರಂಪರೆ ಹೊರಟದ್ದು ಇವತ್ತಿಗೂ ವ್ಯಾಖ್ಯಾನ ಉಪವ್ಯಾಖ್ಯಾನಗಳು ನಡೀತಾ ಇದ್ದಾವೆ. ಇತ್ತೀಚೆಗೆ ಗೋಡಾ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಬ್ರಹ್ಮಸೂತ್ರಗಳ ಬಗ್ಗೆ ಶಾರೀರಿಕ ಭಾಷ್ಯಕ್ಕೊಂದು ದೊಡ್ಡ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಚೆನ್ನೈನಿಂದ ಪ್ರಿಂಟ್ ಆಗಿದೆ. ಅದೊಂದು ಅದ್ವಿತೀಯವಾದ ಸಂಗ್ರಾಹ್ಯವಾಗಿರತಕ್ಕಂಥ ಗ್ರಂಥ ಅದು. ಹೀಗೆ ಈ ಪರಂಪರೆ ಇವತ್ತಿನ ತನಕ ಮುಂದುವರಿತಾ ಇದೆ. ಶತಶತಮಾನಗಳಿಂದ 12ನೇ ಶತಮಾನದಲ್ಲಿ ರಾಮಾನುಜರ ಪರಂಪರೆ, 13ರಲ್ಲಿ ಮಧ್ವರ ಪರಂಪರೆ, ಇವತ್ತಿಗೂ ಜೀವಂತವಾಗಿ ವ್ಯಾಖ್ಯಾನ ಉಪವ್ಯಾಖ್ಯಾನಗಳು ಬರೀತಾ ಇದ್ದಾರೆ. ಇದೆಲ್ಲವೂ ನಮ್ಗೆ ಗೊತ್ತಿದ್ದಾರೆ. ಹೀಗೆ ನ್ಯಾಯ, ವೇದಾಂತ, ವ್ಯಾಕರಣ, ಮೀಮಾಂಸಾ ಎಲ್ಲ ದರ್ಶನಗಳ ಬಗ್ಗೆ ನಮಗೆ ಪರಿಚಯ ಇರಬೇಕು. ಗ್ರಂಥಗಳ ಬಗ್ಗೆ ಹೇಳುವಾಗ ನಾಗರಾಜರು ಹೇಳಿದರು, ಬೌದ್ಧ ದರ್ಶನದ ಕೊನೆಯ ಗ್ರಂಥ ನಮಗೆ ಇವತ್ತು ಉಪಲಬ್ಧವಾಗತಕ್ಕಂತಹದ್ದು ಶಾಂತ ರಕ್ಷಿತನ ತತ್ವ ಸಂಗ್ರಹ, ಕಮಲಶೀಲನ ಪಂಜಿಕಾಂತದ ವ್ಯಾಖ್ಯಾನ ಇದೆ. ಬೌದ್ಧ ದರ್ಶನಕ್ಕೆ ನಮಗೆ ಉಪಲಬ್ಧವಾಗತಕ್ಕಂತಹ ಪ್ರಾಯ ಇವತ್ತಿನ ಕೊನೆಯ ಗ್ರಂಥ ಅದು. ನಂತರದಲ್ಲಿ 4-5 ಶತಮಾನಗಳವರೆಗೆ ಗ್ಯಾಪ್ ನಿರ್ಮಾಣ ಆಯಿತು, ಬೌದ್ಧರು ಗ್ರಂಥವನ್ನು ಬರೀಲಿಲ್ಲ ಸಂಸ್ಕೃತದಲ್ಲಿ. ಅದು ನಮ್ಮ ಕೊಟ್ಟ ಕೊನೆಯ ಗ್ರಂಥ. ಜೈನ ದರ್ಶನದಲ್ಲಿ ನಾವು ನೋಡ್ತಕ್ಕಂತಹ ಅತ್ಯಂತ ಮುಖ್ಯವಾದ ಗ್ರಂಥಗಳು ಪಂಚಾಸ್ತಿಕಾಯ, ಸಮಯಸಾರ, ಸಮಯ ಪ್ರಾಭೃತ, ಇವೆಲ್ಲ ಗ್ರಂಥಗಳು ಕುಂದಕುಂದ ಆಚಾರ್ಯರದ್ದು, ತತ್ವಾರ್ಥಾದಿಮ ಸೂತ್ರ ಉಮಾಸ್ವಾದೇವರದ್ದು, ಇವೆಲ್ಲವೂ ಕ್ರಿಸ್ತ ಪೂರ್ವದ ಗ್ರಂಥಗಳು. ಇವೆಲ್ಲವೂ ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ಪ್ರತಿಗಳು ಸುರಕ್ಷಿತವಾಗಿದ್ದಾವೆ. ನಮ್ಮ ಓರಿಯೆಂಟಲ್ ಲೈಬ್ರರಿಯಲ್ಲಿ ಮಧುಸೂದನ ಸರಸ್ವತಿಗಳ ಅದ್ವೈತ ಸಿದ್ಧಿ, ಗೌಡ ಬ್ರಹ್ಮಾನಂದಿ ಸಹಿತವಾಗಿ ಮೊದಲ ಬಾರಿಗೆ ಈ ದೇಶದಲ್ಲಿ ಮುದ್ರಣ ಆಗಿರ್ತಕ್ಕಂತಹ ಆ ಗ್ರಂಥ ಅದ್ವೈತ ಸಿದ್ಧಿ ಅಂದ್ರೆ ಅದ್ವಿತೀಯವಾದ ಒಂದು ವ್ಯಾಖ್ಯಾನ. ವ್ಯಾಸತೀರ್ಥರ ಪ್ರತಿಭೆಯ ಇನ್ನೊಂದು ಹೆಸರಾದ ವ್ಯಾಸತೀರ್ಥರ ಗ್ರಂಥವನ್ನ, ನ್ಯಾಯಾಮೃತವನ್ನು ವಿಮರ್ಶೆ ಮಾಡಲಿಕ್ಕೋಸ್ಕರ ಸರಸ್ವತಿಗಳು ಬರೆದಿರ್ತಕ್ಕಂತಹ ಗ್ರಂಥ ಅದು. ಅದರ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಮಧುಸೂದನ ಸರಸ್ವತ್ಯ ಪಾರಂವೇತ್ತಿ ಸರಸ್ವತಿ, ಸರಸ್ವತ್ಯಾಸ್ತು ಪಾರಂವೈ ಮಧುಸೂದನ ಸರಸ್ವತಿ. ಸರಸ್ವತಿಯ ಆಳ ಗೊತ್ತಿದ್ರೆ ಅದು ಮಧುಸೂದನ ಸರಸ್ವತಿಗಳಿಗೆ, ಮಧುಸೂದನ ಸರಸ್ವತಿಗಳ ಆಳ ಗೊತ್ತಿದ್ರೆ ಅದು ಸರಸ್ವತಿಗೆ ಅಂತ ಹೇಳ್ತಕ್ಕಂಥ ಮಾತು. ಸಿದ್ಧೀನಾಂ ಇಷ್ಟ ನೈಷ್ಕರ್ಮ್ಯ ಬ್ರಹ್ಮಜ್ಞಾನಾಂ ಯಂಚಿರಾತ್ ಅದ್ವೈತ ಸಿದ್ಧಿ ರತುನಾ ಚತುರ್ಥಿ ಸಮಜಾಯತ. ನನಗಿಂತ ಮೊದಲು ಮೂರು ಸಿದ್ಧಿ ಗ್ರಂಥಗಳಿದ್ವು. ಸಿದ್ಧಿ ಮೂರು ಪ್ರಸಿದ್ಧವಾದ ಸಿದ್ಧಿ ಗ್ರಂಥಗಳು: ವಿಮುಕ್ತಾತ್ಮರ ಇಷ್ಟ ಸಿದ್ಧಿ, ಮಂಡನ ಮಿಶ್ರರ ಬ್ರಹ್ಮಸಿದ್ಧಿ, ನೈಷ್ಕರ್ಮ್ಯ ಸಿದ್ಧಿ ಸುರೇಶ್ವರ ಆಚಾರ್ಯರದ್ದು. ಇದು ನಾಲ್ಕನೇ ಸಿದ್ಧಿ ಬ್ರಹ್ಮಸಿದ್ಧಿ. ಅವ್ರು ಹೇಳ್ಕೊಳ್ತಾರೆ ಅದ್ವೈತ ಸಿದ್ಧಿ ಗ್ರಂಥ ಅಂತ ಹೇಳ್ಕೊಳ್ತಾರೆ. ಇವತ್ತಿಗೂ ಅದರ ವ್ಯಾಖ್ಯಾನ ಉಪವ್ಯಾಖ್ಯಾನಗಳ ಪರಂಪರೆ ಬಂದಿದೆ. ಇತ್ತೀಚೆಗೆ ಡಾಕ್ಟರ್ VN ಪಾಂಡುರಂಗಿಯವರು ಇಂಗ್ಲಿಷ್ನಲ್ಲಿ ಅದ್ವೈತ ಸಿದ್ಧಿಯನ್ನು ಅನುವಾದ ಮಾಡಿದ್ದಾರೆ. ICPR ನಿಂದ ಪ್ರಿಂಟ್ ಆಗ್ತಾ ಇದೆ ಅದು. ಅದರ ರಿವ್ಯೂ ನನಗೆ ಬಂದಿತ್ತು. ಈಗ ಹೇಳ್ತಾ ಯಾಕೆ ಹೇಳಿದೆ ಅಂದ್ರೆ ಇವತ್ತಿಗೂ ಈ ಸಾಹಿತ್ಯ ಜೀವಂತವಾಗಿದೆ ಅನ್ನೋದಕ್ಕೋಸ್ಕರ ಹೇಳಿದೆ. ಎಲ್ಲಾ ಪರಂಪರೆಯ ಅಧ್ಯಯನ ಅಧ್ಯಾಪನ ಪರಂಪರೆಗಳು ಇವತ್ತಿಗೂ ಜೀವಂತವಾಗಿದ್ದಾರೆ, ಇವತ್ತಿಗೂ ಅಧ್ಯಯನ ಮಾಡ್ತಾ ಇದ್ದಾರೆ. ಅದರಿಂದ ಒಂದು ಡಿಸ್ಕ್ರಿಪ್ಟಿವ್ ಕ್ಯಾಟಲಾಗ್ ಮಾಡೋದೇನೋ ಬಹಳ ಸರಳ ಅಂತ ನಾವು ಭಾವಿಸ್ಕೊಳ್ತೇವೆ. ಮೊದಲಿನ ನಾಲ್ಕು ವಾಕ್ಯ, ಕೊನೆ ನಾಲ್ಕು ವಾಕ್ಯ ಓದಿದ ಕೂಡಲೇ ನಮ್ಗೆ ಏನಿದೆ ಅಂತ ಗೊತ್ತಾಗ್ಬಿಡುತ್ತೆ. ದೇವರಾಣಕ್ಕೂ ಗೊತ್ತಾಗಲ್ಲ. ಶಾಸ್ತ್ರ ಓದಿರ್ಬೇಕು ನಾವು, ಕಾವ್ಯ ಗೊತ್ತಿರ್ಬೇಕು, ಗದ್ಯ ಗೊತ್ತಿರ್ಬೇಕು, ಚೊಕ್ಕು ಗೊತ್ತಿರ್ಬೇಕು. ಇದು ಕಾವ್ಯದಲ್ಲಿ ಇತಿಹಾಸ, ಪುರಾಣ, ಮಹಾತ್ಮ್ಯ ಒಂದಲ್ಲ ಎರಡಲ್ಲ, ಎಲ್ಲಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ಜ್ಞಾನ ನಮಗೆ ಸಾಮಾನ್ಯ ಆಕಾರವಾಗಿ ಆದ್ರೂ ಇದ್ದರೆ ಇದು ಯಾವ ಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು ಅಂತ ನಾವು ಹೇಳಲಿಕ್ಕಾಗ್ತದೆ.
ನೋಡಿ, ನಾವು ಕೆಟ್ಲಾಗ್ ಮಾಡಬೇಕಾಗಿದ್ದರೆ ವೇದ, ಸಂಹಿತ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು ಇಷ್ಟರ ಪರಿಚಯ ನಮ್ಗೆ ಇರ್ಬೇಕು. ಅನಂತರದಲ್ಲಿ ನಿಮ್ಗೆ ಕೆಳಗಿಳಿದ್ರೆ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ವೇದಾಂಗಗಳ ಪರಿಚಯ ಇರಬೇಕು. ಇತಿಹಾಸ ಪುರಾಣಗಳಲ್ಲಿ ಆಖ್ಯಾನ, ಉಪವ್ಯಾಖ್ಯಾನಗಳು, ಮಹಾತ್ಮ ಗ್ರಂಥಗಳು ಇವೆಲ್ಲವೂ ನಮಗೆ ಕಲ್ಪನೆ ಇರಬೇಕು. ದರ್ಶನ ಕ್ಷೇತ್ರಕ್ಕೆ ಹೋದ್ರಂತೂ ದೊಡ್ಡ ಸಾಗರ ಅದು. ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಪೂರ್ವಮೀಮಾಂಸಾ, ಉತ್ತರ ಮೀಮಾಂಸಾ. ಉತ್ತರ ಮೀಮಾಂಸಾದಲ್ಲಿ ಆದಿಶಂಕರರಿಂದ ಆರಂಭಗೊಂಡಿರ್ತಕ್ಕಂತಹದ್ದು ಯಾದವ ಪ್ರಕಾಶರು, ರಾಮಾನುಜಾಚಾರ್ಯರು, ವೇದಾಂತ ದೇಶಿಕರು, ಹೀಗೆ ಒಂದು ದೊಡ್ಡ ಭವ್ಯ ಪರಂಪರೆಯನ್ನು ಬೆಳೆದು ಬಂದಿದೆ. ಬಸವಾಚಾರ್ಯರು, ಜಯತೀರ್ಥರು, ವ್ಯಾಸತೀರ್ಥರು, ವಾದಿರಾಜ ಸ್ವಾಮಿಗಳು, ಹೀಗೆ ಒಂದು ದೊಡ್ಡ ಪರಂಪರೆ ಈ ದೇಶದಲ್ಲಿ ಬೆಳೆದು ಬಂದಿದೆ. ಅವರೆಲ್ಲರ ಗ್ರಂಥಗಳ ಸಾಮಾನ್ಯ ಪರಿಚಯವಾದರೂ ನಮ್ಗೆ ಇರಲೇಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಾವು ಅದರ ಶೋಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮಾತು ನಿಮ್ಮ ಮುಂದೆ ನಾನು ಹೇಳ ಬಯಸ್ತೇನೆ. ಅಗ್ರ ಪೃಷ್ಠ ಕಟಿಗ್ರೀವ ಸ್ತಬ್ಧ ದೃಷ್ಟಿರ ಅಧೋಮುಖ ಕಷ್ಟೇನ ಲಿಖಿತಂ ಗ್ರಂಥಂ ಯಜ್ಞೇನ ಪರಿಪಾಲಯೇತ್. ನಮ್ಮ ಕಾಲಘಟ್ಟದಲ್ಲಿ ನಮಗೆ ಬರೆಯುವ ಅಭ್ಯಾಸ ಹೊರಟೋಗಿದೆ. ನಾನು ನನ್ನ ಇಡೀ ಥೀಸಿಸ್ ಅನ್ನು ಡಿಕ್ಟೇಷನ್ ಅಲ್ಲಿ ಮಾಡಿದ್ದೇನೆ. ನಾನು ಇವತ್ತಿಗೂ ನನಗೆ ಇಂಗ್ಲಿಷ್ ನಲ್ಲಿ ಟೈಪ್ ಮಾಡ್ತೇನೆ ಹೊರತು ಸಂಸ್ಕೃತದಲ್ಲಿ ಟೈಪ್ ಮಾಡ್ಲಿಕ್ಕೆ ಬರುವುದಿಲ್ಲ ನನಗೆ, ದೇವನಾಗರಿಯಲ್ಲಿ ಬರುವುದಿಲ್ಲ, ಕಲ್ತ್ಕೊಂಡೇ ಇಲ್ಲ ನಾನು. ಮೈಸೂರು ವಾರದಲ್ಲಿ ಗೌರಿ ಅವರಿದ್ದಾರೆ, ಇಡೀ ಡಿಕ್ಟೇಷನ್ ಅನ್ನು ಟೈಪ್ ಮಾಡಿದವರು ಅವರು. ಮೊದಲಿಂದ ಕೊನೆ ತನಕ ಡಿಕ್ಟೇಷನ್ ಟೈಪ್ ಮಾಡಿದ್ದಾರೆ, ಅವರು ಟೈಪ್ ಮಾಡಿದ್ದಾರೆ, ನಾನು ಕರೆಕ್ಷನ್ ಮಾಡಿ ಥೀಸಿಸ್ ಸಬ್ಮಿಟ್ ಮಾಡಿದ್ದೇನೆ ನಾನು. ಅಲ್ಲಿಂದ ನಾನು ಬೆಂಗಳೂರಿಗೆ ಬಂದ ಮೇಲೂ ಕೂಡ ಅನೇಕ ಗ್ರಂಥಗಳು, ನಾನು 111 ರಿಸರ್ಚ್ ಪೇಪರ್ಗಳನ್ನು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಸೆಮಿನಾರ್ಗಳಲ್ಲಿ ಪ್ರೆಸೆಂಟ್ ಮಾಡಿದ್ದೆ ನಾನು. ಈ 111 ಪೇಪರ್ಗಳು ಸದ್ಯದಲ್ಲಿ ಪ್ರಿಂಟ್ ಆಗ್ಲಿಕ್ಕಿದ್ದಾವೆ. ಇದೆಲ್ಲವನ್ನು ಡಿಕ್ಟೇಷನ್ ಮೇಲೆ ಮಾಡಿದ್ದೆ ನಾನು. ಇದನ್ನು ಯಾಕೆ ಹೇಳಿದೆ ಅಂದ್ರೆ, ಬರೆಯುವುದೇ ಮರ್ತು ಹೋಗಿದೆ. ಇವತ್ತು ನಾನು ಬರೆದ ಡಾಕ್ಟರ್ ಲಿಪಿ ಇದ್ದಂಗೆ ಇರ್ತದೆ ಅದು, ಬರೆಯುವುದೇ ಮರ್ತು ಹೋಗಿದೆ ನನಗೆ. ಅಂದರೆ ಒಂದು ಕಾಲದಲ್ಲಿ ನಾವು ಬರಹವನ್ನು ಬಿಟ್ಟು ಬೇರೆ ವ್ಯಾಪಾರವೇ ನಮ್ಗೆ ಇರಲಿಲ್ಲ, ಗೊತ್ತಿರ್ಲಿಲ್ಲ ನಮಗೆ, ಸಾಧ್ಯವೂ ಇರಲಿಲ್ಲ ನಮಗೆ. ಕಮ್ಯುನಿಕೇಶನ್ಗೆ ನಮ್ಮ ಭಾವನೆಗಳನ್ನ ಇನ್ನೊಬ್ಬರಿಗೆ ತಿಳಿಸ್ಲಿಕ್ಕೆ ಬರೆಯುವುದನ್ನು ಬಿಟ್ಟು ಬೇರೆ ಉಪಾಯವೇ ನಮಗಿರ್ಲಿಲ್ಲ. ಅದರಿಂದ ನಾವು ಬರಿಬೇಕಾಗಿತ್ತು. ಹಾಗೆ ಬರೆಯುವಾಗ ಎಷ್ಟು ಕಷ್ಟಪಟ್ಟು ಬರೀಬೇಕಾಗ್ತದೆ ಅನ್ನೋದನ್ನು ಒಂದು ಲೇಖಕ ಹೇಳ್ತಾನೆ, ಮ್ಯಾನ್ಸ್ಕ್ರಿಪ್ಟ್ ಅನ್ನು ಬರೆದವನು. ನನ್ನ ಬೆನ್ನು ಮೂಳೆ ಮುರಿದು ಹೋಗಿದೆ. ಇವತ್ತು ನಾವು ಒಂದು ಕೂತ್ಕೊಂಡು ನೆಲದ ಮೇಲೆ ಕೂತ್ಕೊಂಡು, ಚಾಪೆ ಹಾಕೊಂಡು ನೆಲದ ಮೇಲೆ ಕೂತ್ಕೊಂಡು ಒಂದು ಏನಾದ್ರು ಒಂದು ಡ್ಯಾಸ್ ಇಟ್ಕೊಂಡು ಅದ್ರ ಮೇಲೆ ಬರಿಬೇಕು, ಡೆಸ್ಕ್ ಇಟ್ಕೊಂಡು ಬರಿತೇವೆ ಅಂತಂದ್ರೆ ಎಷ್ಟು ಲಕ್ಷ್ಯ ಇರ್ಬೇಕು ನಮ್ಗೆ. ನೀವೆಲ್ಲ ಮ್ಯಾನಸ್ಕ್ರಿಪ್ಟ್ ಓದಿದಿರಲ್ಲೋ ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥವ್ರು ತಾಳಪತ್ರಗಳು, ಪರ್ಟಿಕ್ಯುಲರ್ಲಿ ತಾಳಪತ್ರಗಳು ಒಂದು ಅಕ್ಷರದಿಂದ ಒಂದು ಅಕ್ಷರಕ್ಕೆ ಅಂತರ ಇರುವುದಿಲ್ಲ. ಬಾಣಭಟ್ಟರ ಕಾದಂಬರಿ ಹಾಗೆ ತುಚ್ಛ ಹಾಗೆ ಕಂಟಿನ್ಯೂಸ್ ಆಗಿರ್ತದೆ ಅದು. ಎಲ್ಲಿ ಸ್ಪೇಸ್ ಕೊಡ್ಬೇಕು, ಎಲ್ಲಿ ಕಾಮ ಕೊಡ್ಬೇಕು, ಎಲ್ಲಿ ವಾಕ್ಯ ಮುಗೀತು ಯಾರಿಗೂ ಗೊತ್ತಾಗುದಿಲ್ಲ. ಅಂಥ ಮ್ಯಾನಸ್ಕ್ರಿಪ್ಟ್ ಅನ್ನ ಓದುವುದೇ ದೊಡ್ಡ ಪರಿಶ್ರಮ. ಹಾಗಿರುವಾಗ ಬೆನ್ನು ಮೂಳೆ ಮುರಿದೋಗಿದೆ, ನನ್ನ ಕುತ್ತಿಗೆಗೆ ನೋವಾಗ್ತಾ ಇದೆ, ನನ್ನ ಕಣ್ಣು ವೀಕ್ ಆಗ್ತಾ ಇದೆ, ನೋಡಿ ನೋಡಿ ಮ್ಯಾನುಸ್ಕ್ರಿಪ್ಟ್ ಅನ್ನು ನೋಡಿ ನೋಡಿ ಕಾಪಿ ಮಾಡುವಾಗ ಇಷ್ಟೆಲ್ಲ ಶ್ರಮವನ್ನು ಸಹಿಸಿಕೊಂಡು ನಾನು ಈ ಮ್ಯಾನುಸ್ಕ್ರಿಪ್ಟ್ ಅನ್ನು ಕಾಪಿ ಮಾಡಿದ್ದೇನೆ. ಕಷ್ಟೇನ ಲಿಖಿತಂ ಗ್ರಂಥಂ ಯತ್ನೇನ ಪರಿಪಾಲಯ, ಬಹಳ ಶ್ರಮದಿಂದ ನಾನು ಇದನ್ನ ಬರೆದಿದ್ದೇನೆ, ಇದನ್ನು ಮ್ಯಾನುಸ್ಕ್ರಿಪ್ಟ್ ರಕ್ಷಣೆ ಮಾಡಿಕೊಳ್ಳಿ, ಹಾಳು ಮಾಡಬೇಡಿ ಅಂತ ಬರೆದಿರತಕ್ಕಂತಹದ್ದು. ಇಂಥ ಕೆಲವು ವಾಕ್ಯಗಳನ್ನು ನಾವು ನೋಡಿದರೆ ಆಶ್ಚರ್ಯ ಆಗ್ತದೆ. ಅವರ ಶ್ರಮ, ಅವರು ಕೊಟ್ಟಿರ್ತಕ್ಕಂತಹ ಕಷ್ಟ, ದರ್ಶನಗಳ ಅಧ್ಯಯನದಲ್ಲಿ, ಎಲ್ಲ ಗ್ರಂಥಗಳ ಅಧ್ಯಯನದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಒಬ್ಬರು ಹೇಳ್ತಾರೆ, ಮ್ಯಾನುಸ್ಕ್ರಿಪ್ಟ್ ಅನ್ನು ಬರೆದಿರ್ತಕ್ಕಂತಹ ವಿದ್ವಾಂಸರು ಬಹಳ ದುಃಖದಿಂದ ಹೇಳ್ತಾರೆ, ನಾವು ಬರೆದಿರುವ ಈ ಗ್ರಂಥಗಳನ್ನ ಕೆಲವರು ಕಳ್ಳತನ ಮಾಡುತ್ತಾರೆ, ಪುಸ್ತಕಗಳನ್ನು ಕಳ್ಳತನ ಮಾಡುತ್ತಾರೆ. ನಾನು ಶಾಪ ಹಾಕ್ತೇನೆ ಅವರಿಗೆ, ಅವರಿಗೆ ಎಂದೆಂದಿಗೂ ಕಣ್ಣು ಬರೋದು ಬೇಡ, ಅವರಿಗೆ ಕಣ್ಣು ಕುರುಡಾಗಿ ಹೋಗಲಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಇದರ ಹಿಂದೆ ಸಂಕಟವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಲೈಬ್ರರಿಯಲ್ಲಿ ಇರತಕ್ಕಂತಹ ಪುಸ್ತಕವನ್ನು ಕೆಲವರು ಕಳ್ಳತನ ಮಾಡ್ತಾರೆ. ಈಗ 100 ರೂಪಾಯಿ ಪುಸ್ತಕ 50 ವರ್ಷದಿಂದ ಪ್ರಿಂಟ್ ಆಗಿರ್ತಕ್ಕಂಥ ಎಷ್ಟು ಅಮೂಲ್ಯವಾದ ಜ್ಞಾನಧಾರೆ ಗೊತ್ತಿಲ್ಲ ನಮಗೆ. ನೀವು 100 ರೂಪಾಯಿ ಇದಕ್ಕೊಂದು 200 ರೂಪಾಯಿ ಕಟ್ಟಬೇಕಾಗಿ ಬರ್ಬೋದು ಲೈಬ್ರರಿಯಲ್ಲಿ, ನೀವು ಕಟ್ಟಿಸ್ಕೊಳ್ಬೋದು, ಅಲ್ಲಿಗೆ ಆ ಪುಸ್ತಕ ಮರಳಿ ತರ್ಲಿಕ್ಕೆ ಆಗುದಿಲ್ಲ. ಹೀಗಿರುವಾಗ ಇಂತಹ ಜ್ಞಾನದ ಪರಂಪರೆಯನ್ನು ಕದಿಯುವಂತಹ, ಇನ್ನೊಬ್ಬರಿಗೆ ತಲುಪಿಸದೇ ಇರತಕ್ಕಂತಹ ಗರಿಷ್ಠ ಅಪರಾಧಗಳನ್ನು ಮಾಡ್ತಾರೆ. ನಮ್ಮ ಲೈಬ್ರರಿಯಲ್ಲಿ ನಾಗರಾಜರಾಯರು ನಾನು ಯಾವಾಗಲೂ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡ್ತಾ ಇದ್ದು, ಒಂದು ಕಾಲಘಟ್ಟದಲ್ಲಿ ನಮ್ಮಲ್ಲಿ ಒಬ್ಬ ಲೈಬ್ರರಿಯನ್ ಇದ್ರು. ಅವರಿಗೊಂದು ಭ್ರಮೆ, ಏನೋ ಭ್ರಮೆ ಅಂದ್ರೆ ಪುಸ್ತಕ ಕೊಟ್ಬಿಟ್ರೆ ಅಕಸ್ಮಾತ್ ಆ ಪುಸ್ತಕ ನಮ್ಮ ಹತ್ರ ಬರದೇ ಹೋದರೆ ಈ ದೊಡ್ಡ ಅಮೂಲ್ಯವಾದ ವಸ್ತು ಹಾಳಾಗಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾವು ಯಾವುದೇ ಪುಸ್ತಕವನ್ನು ಯಾರಿಗೂ ಕೊಡಬಾರದು, ಮ್ಯಾನುಸ್ಕ್ರಿಪ್ಟ್ ಅನ್ನು ಕೂಡ ಯಾರಿಗೂ ಕೊಡಬಾರದು, ರಕ್ಷಣೆ ಮಾಡ್ಕೊಳ್ಬೇಕು ನಾವು ಅನ್ನೋ ಒಂದು ಭಾವನೆ ಇತ್ತು. ನಾಗರಾಜರಾಯರು ಬೈದದ್ದು ಇವತ್ತಿಗೂ ನಂಗೆ ನೆನಪಿದೆ. ಅಲ್ಲರಿ, ಒಂದು ರಿಸರ್ಚ್ ಪೇಪರ್ ನೀವು ಬರೆದರೆ ನೂರಾರು ಮಂದಿ ಓದ್ಲಿ, ಸಾವಿರಾರು ಮಂದಿ ಓದ್ಲಿ, ಓದಿ ಅದರಿಂದ ಸಂತೋಷ ಪಡ್ಲಿ, ನಾನು ಮಾಡಿದ ಶ್ರಮ ಅವರಿಗೆ ಅರ್ಥ ಆಗಲಿ ಅಂತ ನೀವು ಬಯಸ್ತೀರಿ. ಇಂಥ ಒಂದು ಮ್ಯಾನುಸ್ಕ್ರಿಪ್ಟ್ ಅನ್ನ, ಶಾಸ್ತ್ರ ಗ್ರಂಥವನ್ನು ಅವರು ಬರಿಬೇಕಾಗಿದ್ದರೆ ಎಷ್ಟು ಆಳವಾದ ಜ್ಞಾನ ಇರಬೇಕು, ಎಷ್ಟು ಪಾಂಡಿತ್ಯ ಇರಬೇಕು ಅವರಿಗೆ. ಇಂಥ ಗ್ರಂಥವನ್ನು ಬರೆದವರಿಗೆ ನೂರಾರು ಮಂದಿ ಓದ್ಲಿ, ತಿಳ್ಕೊಳ್ಳಿ, ನನಗೊಂದು ಪ್ರಶಂಸೆ ಮಾಡ್ಲಿ, ಪ್ರಶಂಸೆ ಬೇಡ, ನನ್ನ ಬಗ್ಗೆ ಒಂದು ಅಭಿಮಾನ ತಾಳ್ಲಿ ಸಾಕವರ ಅನ್ನೋ ಭಾವನೆ ಪ್ರತಿಯೊಬ್ಬರಿಗೂ ಇರ್ತದೆ. ಇಂಥ ಗ್ರಂಥವನ್ನು ನೀವು ಒಳಗಿಟ್ಕೊಂಡು ಯಾರಿಗೂ ಕೊಡದೆ ಒಂದು ಜ್ಞಾನ ಪರಂಪರೆಗೆ ಅವಮರ್ಯಾದೆ ಮಾಡ್ತೀರಿ, ಅಜ್ಞಾನ ಅವರಿಗೆ ಅಜ್ಞಾನದ ಕಡಲಲ್ಲೇ ನೀವು ಮುಳುಗಿಸ್ತಾ ಇದ್ದೀರಿ ನೀವು ಅಂತ ಒಮ್ಮೆ ಬೈದಿದ್ರು ಅವರು. ತಾತ್ಪರ್ಯ ಇದು ಎಲ್ಲರಿಗೂ ಸಂದಾಯ ಆಗ್ಬೇಕು. ಜ್ಞಾನ ಬೆಳಕಿದ್ದಂತೆ, ಬೆಳಕು ಒಬ್ಬರ ಆಸ್ತಿ ಅಲ್ಲ, ಒಂದು ಜನಾಂಗಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಎಲ್ಲರದ್ದು ಬೆಳಕು, ನೀರು ಎಲ್ಲರದ್ದು, ಗಾಳಿ ಎಲ್ಲರದ್ದು. ಹಾಗೆ ಯಾರು ಇದನ್ನು ಬಯಸ್ತಾರೋ ಎಲ್ಲರಿಗೂ ತಲುಪಿಸಬೇಕಾದ ಒಂದು ಹೊಣೆಗಾರಿಕೆ ಪರಂಪರೆ ನಮಗಿದೆ. ಈ ದೃಷ್ಟಿಯಿಂದ ಈ ತಾಳಪತ್ರಗಳನ್ನ, ಮ್ಯಾನಸ್ಕ್ರಿಪ್ಟ್ಗಳನ್ನ, ಶೋಧ ಪಾಂಡುಲಿಪಿಗಳನ್ನ, ಪೇಪರ್ ಮ್ಯಾನಸ್ಕ್ರಿಪ್ಟ್ಗಳನ್ನ ನಾವು ಬಹಳ ಶ್ರಮದಿಂದ ಪ್ರತಿ ತೆಗಿಬೇಕು, ಅದನ್ನ ಅನುವಾದ ಮಾಡಬೇಕು, ವ್ಯಾಖ್ಯಾನ ಮಾಡಬೇಕು. ಇಂತಹ ಒಂದು ಕಾರ್ಯವನ್ನು ನಾವು ಮಾಡಿದಾಗ ನಮಗೊಂದು ಒಳ್ಳೆಯ ಜ್ಞಾನ ಪರಂಪರೆಯಿಂದ ರಕ್ಷಣೆ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಇತ್ತೀಚೆಗೆ ಡಾಕ್ಟರ್ DP ಮಧುಸೂದನಾಚಾರ್ಯರು ತಮಿಳುನಾಡಿನ ಪ್ರಾಂತಕ್ಕೆ ಹೋಗಿ ಸುಮಾರು 300ಕ್ಕೂ ಹೆಚ್ಚು ಮ್ಯಾನಸ್ಕ್ರಿಪ್ಟ್ಗಳನ್ನು ತಗೊಂಡು ಬಂದಿದ್ದಾರೆ. ಗೋಪಾಲಾಚಾರ್ಯರು, ಸಕ್ರಿಯ ಆಚಾರ್ಯರು, ಇಬ್ರು ನಿಮಗೂ ಇಂಥ ಅನುಭವಗಳು ಇರ್ತವೆ. ಸುತ್ತಮುತ್ತಲೂ ಕೂಡ ನೀವು ಮ್ಯಾನಸ್ಕ್ರಿಪ್ಟ್ ಕಲೆಕ್ಷನ್ ಮಾಡಿ ತರ್ತಾ ಇರ್ತೀರಿ. ಒಂದು ಸುಮಾರು 10,000 ಮ್ಯಾನಸ್ಕ್ರಿಪ್ಟ್ಸ್ಗಳು ನಮ್ಮ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ನಲ್ಲಿ ಇನ್ನೂ ತನಕ ಡಿಸ್ಕ್ರಿಪ್ಟಿವ್ ಕ್ಯಾಟಲಾಗ್ ವ್ಯಾಪ್ತಿಯಲ್ಲಿ ಒಳಪಡದೇ ಇದ್ದಾವೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವುಗಳಲ್ಲಿ ಎಷ್ಟು ಅಮೂಲ್ಯವಾದ ಗ್ರಂಥಗಳಿದ್ದಾವೋ ನಮ್ಗೆ ಇನ್ನೂ ಗೊತ್ತಿಲ್ಲ. ಅದು ಡಿಸ್ಕ್ರಿಪ್ಟಿವ್ ಕ್ಯಾಟಲಾಗ್ ಆಗಿ ಆ ಫಾರ್ಮಿಗೆ ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ ಏನಿದೆ ಒಳಗಡೆ ಅಪೂರ್ವವಾದ ಗ್ರಂಥ ವಸ್ತು ಅಂತ ಗೊತ್ತಾಗ್ತದೆ. ನೋಡಿ, ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಶ್ಯಾಮಶಾಸ್ತ್ರಿಗಳು ತಮಿಳುನಾಡಿಗೆ ಹೋಗಿ ಅದನ್ನು ಶೋಧನೆ ಮಾಡೋದಕ್ಕಿಂತ ಮುಂಚೆ ನಾಗರಾಜರಾಯರು ಹೇಳಿದಂತೆ ಅರ್ಥಶಾಸ್ತ್ರದ ವಾಕ್ಯಗಳನ್ನು ಸಮಾಜ ತಿಳ್ಕೊಂಡಿತ್ತು, ಕೇಳಿತ್ತೇ ಹೊರತು ಈ ಗ್ರಂಥ ಯಾರಿಗೂ ಉಪಲಬ್ಧ ಆಗಿರ್ಲಿಲ್ಲ, ಇದು ಅವೈಲೇಬಲ್ ಆಗಿರಲಿಲ್ಲ. ಇದು ಶ್ಯಾಮಶಾಸ್ತ್ರಿಗಳು ಅತ್ಯಂತ ಪ್ರಯತ್ನವನ್ನ ಮಾಡಿ ಮ್ಯಾನಸ್ಕ್ರಿಪ್ಟ್ ಕಲೆಕ್ಷನ್ ಹೋದಾಗ ಅವರಿಗೊಂದು ಮನೆಯಲ್ಲಿ ಕಣ್ಣಿಗೆ ಬಿತ್ತದು. ಅದನ್ನು ತೆಗೆದುಕೊಂಡು ಬಂದು ಅತ್ಯಂತ ಶ್ರಮದಿಂದ ಅದನ್ನು ಎಡಿಟ್ ಮಾಡಿ ಪಬ್ಲಿಷ್ ಮಾಡಿದ್ರು. ಆಮೇಲೆ ಅದಕ್ಕೆ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡಿದ್ರು ಅವರು. ಅವರ ಖ್ಯಾತಿ, ಅವರ ವಿದ್ವತ್ತೆ ಎಷ್ಟು ಪ್ರಭಾವ ಅವರ ಬಗ್ಗೆ ಬಂತು ಅಂದ್ರೆ, ನಮ್ಮ ಮೈಸೂರು ಮಹಾರಾಜರು ಜರ್ಮನಿಗೆ ಹೋಗಿದ್ರು. ಜರ್ಮನಿಗೆ ಹೋದಾಗ ಅವರನ್ನ ಮಹಾರಾಜರು ಪರಿಚಯ ಮಾಡಿಕೊಟ್ರು ಸಭೆಯಲ್ಲಿ. ಅಲ್ಲಿ ಕುಳಿತ ಒಬ್ಬ ದೊಡ್ಡ ವಿದ್ವಾಂಸರು, ಹಿರಿಯ ವಿದ್ವಾಂಸರು, ಓಹೋ ಇವರ ಮಹಾರಾಜರ, ಇವರು ಶ್ಯಾಮಾಶಾಸ್ತ್ರಿಗಳ ಮೈಸೂರಿನಿಂದ ಬಂದವರಲ್ವಾ ಅಂತ ಕೇಳಿದ್ರು ಅವರು. ಶಾಕ್ ಆಯ್ತು ಅವರಿಗೆ, ಮಹಾರಾಜರಿಗೆ. ಶ್ಯಾಮಾಶಾಸ್ತ್ರಿಗಳ ಮೈಸೂರು ಅಂದ್ರೆ ಮೈಸೂರು ಮಹಾರಾಜರನ್ನು ನೆನಪಿಟ್ಕೊಂಡಿಲ್ಲ ಜಗತ್ತು, ವಿದ್ವತ್ ಜಗತ್ತು, ವಿದ್ವತ್ ಪ್ರಪಂಚ ಶ್ಯಾಮಾಶಾಸ್ತ್ರಿಗಳನ್ನು ನೆನಪಿಟ್ಟುಕೊಂಡಿದೆ. ಅದು ಅವರ ಅರ್ಥಶಾಸ್ತ್ರದ ಕಾಂಟ್ರಿಬ್ಯೂಷನ್ ಇಂದ ನೆನಪಿಟ್ಟುಕೊಂಡಿದೆ. ಹೀಗೆ ಈ ಜ್ಞಾನದ ಪರಂಪರೆಯ ಸಂರಕ್ಷಣೆ ಅನ್ನೋದು ನಮ್ಮ ಹೊಣೆಗಾರಿಕೆಯಾಗಿದೆ. ಅಂತಹ ಅಪೂರ್ವವಾದ ಗ್ರಂಥಗಳು ಇದಕ್ಕ ಅನುಪಲಬ್ಧವಾದ್ದು, ಅಲಬ್ಧವಾದ್ದು, ಅಜ್ಞಾತವಾದ್ದು ಬೇಕಾದಷ್ಟು ಗ್ರಂಥಗಳಿದ್ದಾವೆ. ಇತ್ತೀಚೆಗೆ ನನಗೆ ಒಬ್ಬ ವಿದ್ವಾಂಸರು ಹೇಳಿದರು, ಶಾರದಾ ಮ್ಯಾನಸ್ಕ್ರಿಪ್ಟ್ ಲೈಬ್ರರಿ, ನಾನು ಇದಕ್ಕೆ ಹೋಗಿದ್ದೆ, ಕಾಶ್ಮೀರಕ್ಕೆ ಹೋಗಿದ್ದೆ. ಕಾಶ್ಮೀರದಲ್ಲಿ ಸುಮಾರು 7-8 ಗ್ರಂಥಗಳು ದ್ವೈತ ವೇದಾಂತಕ್ಕೆ ಸಂಬಂಧಪಟ್ಟದ್ದು, ಈವರೆಗೆ ಹೆಸರೇ ಕೇಳದ ಗ್ರಂಥಗಳನ್ನು ನಾನು ಲೈಬ್ರರಿಯಲ್ಲಿ ನೋಡಿ ಬಂದೆ ಅಂತ ಹೇಳಿದ್ರು ಅವರು. ಮತ್ತೆ ನೀವು ಯಾಕೆ ತಗೊಂಡ್ಬರ್ಲಿಲ್ಲ ಅಂತ ಕೇಳಿದ್ರೆ, ನನಗೆ ಅಷ್ಟು ಪ್ರಭಾವ ಇರಲಿಲ್ಲ, ನನ್ಗೆ ಅಷ್ಟು ಆಗ್ಲಿಲ್ಲ, ಅದು ಸಾಧ್ಯ ಆಗಿಲ್ಲ ಅಂತ ಅವ್ರು ಹೇಳಿದ್ರು. ಅಂತೂ ಇದನ್ನು ಯಾಕೆ ಉಲ್ಲೇಖ ಮಾಡಿದ್ರೆ, ಇವತ್ತಿಗೂ ದೇಶದ ಬೇಕಾದಷ್ಟು ಮ್ಯಾನಸ್ಕ್ರಿಪ್ಟ್ ಲೈಬ್ರರಿಗಳಲ್ಲಿ ಎಲ್ಲಾ ದರ್ಶನಕ್ಕೆ ಸಂಬಂಧಪಟ್ಟ ಅಮೂಲ್ಯ ಗ್ರಂಥಗಳು ಬೇಕಾದಷ್ಟು ಇದ್ದಾವೆ. ಅಂತಹ ಗ್ರಂಥಗಳ ರಕ್ಷಣೆ, ಅವುಗಳ ಡಿಜಿಟಲೈಸೇಷನ್ ಮಾಡುವಂತಹದ್ದು, ಎಡಿಟ್ ಮಾಡಿ ಪಬ್ಲಿಷ್ ಮಾಡುವಂತಹದ್ದು, ಇಂತಹ ಕರ್ತವ್ಯಗಳು ನಮಗೆ ಇದ್ದಾವೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಬೆಂಗಳೂರಿನ ಪುರಾತತ್ವ ಇಲಾಖೆ, ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ನಿಯಮಿತವಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದು ಅತ್ಯಂತ ಉಪಯುಕ್ತವಾಗಿರ್ತಕ್ಕಂತಹದ್ದು. ಡಾಕ್ಟರ್ DP ಮಧುಸೂದನಾಚಾರ್ಯರು ಬಂದ ಮೇಲೆ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ರಾಷ್ಟ್ರ ಸ್ತರದಲ್ಲಿ ಅದು ಬೆಳೆದು ನಿಂತ್ಕೊಂಡಿದೆ, ಹೆಮ್ಮರವಾಗಿ ಬೆಳೆದಿದೆ. ಅದು ಬೆಂಗಳೂರಿನ ಪ್ರತಿಷ್ಠಿತವಾದ ಮಿಥಿಕ್ ಸೊಸೈಟಿ ಅವರಿಂದ ಬೇಕಾದಷ್ಟು ಲಕ್ಷ ರೂಪಾಯಿಗಳು ಓರಿಯೆಂಟಲ್ ಲೈಬ್ರರಿಗೆ ಹರಿದು ಬರ್ತಾ ಇದ್ದಾವೆ. ಯೋಜನೆಗಳಿಗೆ ಕೋಟಿಗಟ್ಟಲೆ ಕೋಟಿಗಟ್ಟಲೆ ಹರಿದು ಬರ್ತಾ ಇದೆ. ಪರಮ ಪೂಜ್ಯ ಯಾವಾಗಲೂ ಸ್ಮರಣೀಯರಾಗಿರತಕ್ಕಂಥ ಶೃಂಗೇರಿ ಮಹಾಸ್ವಾಮಿಗಳವರು ಹತ್ತಿರ ಹತ್ತಿರ 1 ಕೋಟಿ ರೂಪಾಯಿಗಳನ್ನ ಮೈಸೂರು ವಿಶ್ವವಿದ್ಯಾಲಯದ ಓರಿಯೆಂಟಲ್ ಲೈಬ್ರರಿ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಆಲ್ರೆಡಿ. ಅದು ಕೂಡ ಅನೇಕ ಹಸ್ತಪ್ರತಿಗಳ ಸಂರಕ್ಷಣೆ, ಡಿಸ್ಕ್ರಿಪ್ಟಿವ್ ಕ್ಯಾಟಲಾಗ್ ಪ್ರಿಪೇರ್ ಮಾಡಲಿಕ್ಕೆ, ಕೆಲವು ಗ್ರಂಥಗಳನ್ನು ಅಪ್ರಕಾಶಿತ ಗ್ರಂಥಗಳನ್ನು ಪ್ರಕಾಶನ ಮಾಡಲಿಕ್ಕೋಸ್ಕರ ಸ್ವಾಮೀಜಿಯವರು ಕೊಡಮಾಡಿದ್ದಾರೆ. ಹೀಗೆ ದೇಶಾದ್ಯಂತ ವಿದ್ಯೆಗೆ ಬೆಲೆ ಇದೆ, ವಿದ್ವಾಂಸರು ಅದನ್ನು ಅರ್ಥ ಮಾಡಿಕೊಳ್ತಾರೆ. ಅಂತ ದೊಡ್ಡ ಕಾರ್ಯವನ್ನ ಮಧುಸೂದನಾಚಾರ್ಯರು ಮಾಡ್ತಾ ಇದ್ದಾರೆ. ಪುರಾತತ್ವ ಇಲಾಖೆಯು ಕೂಡ ಇಂಥ ಒಂದು ಒಳ್ಳೆಯ ಜ್ಞಾನದ ಪರಂಪರೆಯನ್ನು ಉಳಿಸುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಇವರ ಸಂಯುಕ್ತ ಆಶ್ರಯದಲ್ಲಿರ್ತಕ್ಕಂಥ ಈ ಕಾರ್ಯಕ್ಕೆ ತುಂಬಾ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂತಹ ಕಾರ್ಯಾಗಾರಗಳು ಮತ್ತೆ ಮತ್ತೆ ಆಗಬೇಕು. ಜೊತೆಗೆ ನಾಗರಾಜರಾಯರು ನಮ್ಮಂಥ ಬೆರಳೆಣಿಕೆಯ ವಿದ್ವಾಂಸರ ಎಡಿಟಿಂಗ್ ಸ್ಕಿಲ್ಸ್ಗಳನ್ನ ಸಮಾಜಕ್ಕೆ ತಿಳಿಸಬೇಕು. ನಾಗರಾಜರಾಯರು, ನಾನು ಬೆಂಗಳೂರಿನ PPSM ನಲ್ಲಿ ವರ್ಕ್ ಮಾಡುವಾಗ ಈವರೆಗೆ ಅಪ್ರಕಾಶಿತವಾದ ಒಂದು ಆನೆಗಳ ಸಾಗಾಣಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅತ್ಯಂತ ಕಲ್ಪನಾ ರತ್ನಂ ಅನ್ನೋ ಒಂದು ಗ್ರಂಥ, ಕಲ್ಪನಾ ರತ್ನಂ ಅನ್ನೋ ಒಂದು ಗ್ರಂಥ, ಆನೆಗಳ ದಂತದಿಂದ ಯಾವ್ಯಾವ ರೀತಿಯ ಸುಂದರವಾದ ಆಯುಧಗಳನ್ನು ಮಾಡಬಹುದು, ಆಭರಣಗಳನ್ನು ಮಾಡಬಹುದು, ಬೇರೆ ಬೇರೆ ರೀತಿಯ ಪದಾರ್ಥಗಳನ್ನು ತಯಾರು ಮಾಡಬಹುದು, ಆನೆಯ ಸಾಗಾಣಿಕೆ ಹೇಗೆ, ರಕ್ಷಣೆ ಹೇಗೆ, ಅದರ 108 ವಿಷಯಗಳಿಗೆ ಸಂಬಂಧಪಟ್ಟಂತಹ ಗ್ರಂಥ ಅದು. ಅದನ್ನ ನಾಗರಾಜರು ಎಡಿಟ್ ಮಾಡಿ ಇಂಗ್ಲಿಷ್ ಅನುವಾದ ಮಾಡಿ, ಅದಕ್ಕೆ ಕನ್ನಡದ ಇಂಗ್ಲಿಷ್ ಅನುವಾದ ಮಾಡಿ ಅದನ್ನು ಕೊಟ್ಟು ನಮ್ಮ ಲೈಬ್ರರಿ, ನಮ್ಮ ಸಂಸ್ಥೆಯಿಂದ ನಾನು ಪ್ರಕಾಶನ ಮಾಡಿದೆ. ಅನೇಕ ಕೃಷ್ಣಾವಧೂತರ ಅಪ್ರಕಾಶಿತವಾದ ಗ್ರಂಥಗಳನ್ನು ಪ್ರಕಾಶನ ಮಾಡಿದೆ ನಾನು. ನಮ್ಮಲ್ಲಿ ಪ್ರೊಫೆಸರ್ ಡಿ ಪ್ರಹ್ಲಾದಾಚಾರ್ಯರು ಮೊಟ್ಟ ಮೊದಲ ಬಾರಿಗೆ ಬರೀ ಬೆಳಕಿನಲ್ಲಿತ್ತು, ಹೆಸರಿತ್ತದು ಅದ್ವೈತ ಸೂತ್ರಾರ್ಥ ಪದ್ಧತಿ ಅಂತ. ಆದಿಶಂಕರರ ಪರಂಪರೆಯ ಅದ್ವೈತಕ್ಕೆ ಕೊಡುಗೆಯನ್ನು ಕೊಟ್ಟವರು ಮಾಧ್ವರಾದ ಕೃಷ್ಣಾವಧೂತರು. ಶಂಕರರ ಚಿಂತನೆಗೆ ಅನುಗುಣವಾಗಿ ಅದ್ವೈತಕ್ಕೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅದು ಮೊಟ್ಟ ಮೊದಲ ಬಾರಿಗೆ ನಮ್ಮ PPSM ಇಂದ ಪೂರ್ವ ಸಂಶೋಧನಾ ಮಂದಿರದಿಂದ ಪ್ರಿಂಟ್ ಆಯಿತು. ಇಂತಹದ್ದು 50ಕ್ಕೂ ಹೆಚ್ಚು ಗ್ರಂಥಗಳನ್ನು ನಾನು ಹೇಳಬಲ್ಲೆ. ಇಂತಹ ಅನೇಕ ಹಸ್ತಪ್ರತಿ ಗ್ರಂಥಗಳು ನಮ್ಮಿಂದ ಪ್ರಕಾಶನ ಆಯಿತು. ಎಡಿಟಿಂಗ್ ನಲ್ಲಿ ತುಂಬಾ ಸಮಸ್ಯೆಗಳಿರ್ತದೆ, ಅದರ ಬಗ್ಗೆ ಅನೇಕ ವ್ಯಾಖ್ಯಾನಗಳನ್ನು ಆಯೋಜನೆ ಮಾಡಬೇಕು. ವೇದಾಂತಗಳ ಅಧ್ಯಯನದಲ್ಲಿ, ನ್ಯಾಯಶಾಸ್ತ್ರದ ಅಧ್ಯಯನದಲ್ಲಿ ಆಯಾ ಕ್ಷೇತ್ರಗಳಲ್ಲಿ ಏನು ಕೊಡಮಾಡಿದ ಕೊಡುಗೆ ಇದೆ ವಿದ್ವಾಂಸರದ್ದು, ಆ ಗ್ರಂಥಗಳ ಸಂಪಾದನೆಯಲ್ಲಿ ಏನು ಸಮಸ್ಯೆ ಇರ್ತದೆ ಅದನ್ನ ವಿದ್ವತ್ ಸಮುದಾಯಕ್ಕೆ ಪರಿಚಯಿಸಬೇಕು ಅಂತ ಕಾರ್ಯಾಗಾರಗಳು ಕೂಡ ಮುಂದೆ ನಡೀಲಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಆಯೋಜನೆಯಲ್ಲಿ ತೊಡಗಿರ್ತಕ್ಕಂತಹ ಪುರಾತತ್ವ ಇಲಾಖೆ ಹಾಗೂ ಪ್ರಾಚ್ಯ ವಿದ್ಯಾ ವಿಶ್ವವಿದ್ಯಾಲಯದ ಎಲ್ಲ ಅಧಿಕಾರಿ ವರ್ಗವನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ.